ನ್ಯಾಯಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಕೋಮುವಾದಿಗಳ ಬೂಟು ನೆಕ್ಕುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು.
ಬೆಂಬಲವನ್ನ ವ್ಯಕ್ತಪಡಿಸಿರುವಂತದ್ದು ನಾವು ನೋಡ್ಬೋದು. ಜೊತೆಗೆ
ವಿಕ್ಕಿ ಮದನ್ ಕುಮಾರ್ ಅವರು ಬರಬೇಕು.
ವೆಂಕಟೇಶ.
ಧಿಕ್ಕಾರ, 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 ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಜಿಂದಾಬಾದ್, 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 ಜಿಂದಾಬಾದ್.
ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಕುರಿಗಳಲ್ಲ, ಕುರಿಗಳಲ್ಲ, ಜಿಂದಾಬಾದ್ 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 ಜಿಂದಾಬಾದ್. ಇದೇನು ರಾಜ್ಯ, ಇದಂತ ರಾಜ್ಯ, ಇದೇನು ರಾಜ್ಯ, ಇದಂತ ರಾಜ್ಯ. ರಕ್ತವನ್ನು
ಹಾಲ್ ಹಾಲ್ಕೇನು ಸ್ವಲ್ಪ ಇದ್ರೆ ಹಾಕ್ಬಿಡಿ ಇದಕ್ಕೆ.
ಹಾಲ್ ಬೇಕಾದ್ರೆ ಹಾಕ್ಸ್ಕೊಂಡ್ರೆ ಇವತ್ತು ದೇಶನೇ ಉರಿತಾ ಇದೆ.
ಸನಾತನವಾದಿಗಳು ಅಳಿಯಲೇಬೇಕು, ಸನಾತನವಾದಿಗಳು ಅಳಿಯಲೇಬೇಕು. ರಾಷ್ಟ್ರೀಯ ಸರ್ವನಾಶ ಸಂಘಕ್ಕೆ ಧಿಕ್ಕಾರ, ರಾಷ್ಟ್ರೀಯ ಸರ್ವ ಸರ್ವ ಸಂಘದ ಕಾರ್ಯಕರ್ತ ರಾಕೇಶ್ ಕುಮಾರ್ಗೆ ಧಿಕ್ಕಾರ. ಜನಪ
ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ, ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ವಕೀಲ ಕಿಶೋರ್ ಕುಮಾರ್ಗೆ, ಗುಂಡಾ ಕಿಶೋರ್ ಕುಮಾರ್ಗೆ ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಬೇಕೇ ಬೇಕು. ನನ್ನ ಗಲ್ಲಗಾಕಿ, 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್ ಜಿಂದಾಬಾದ್. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ. ಕಿಶೋರ್ಗೆ ಹೇಳಿ, ಗಲ್ಲಗಾಕಿ, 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 ಗಲ್ಲಗಾಕಿ. ದಲಿತ ವಿರೋಧಿ ಕಿಶೋರರಿಗೆ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ. ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ದಲಿತ ವಿರೋಧಿ ಕಿಶೋರನಿಗೆ, ದಲಿತ ವಿರೋಧಿ ಕಿಶೋರನಿಗೆ ರಕ್ತವನ್ನ ಚೆಲ್ಲುತ್ತೇವೆ, ರಕ್ತವನ್ನ ಚೆಲ್ಲುತ್ತೇವೆ.
ಕುರಿಗಳಲ್ಲ, ಕುರಿಗಳಲ್ಲ.
ಆಟೋ ವಾಲ ಅಚ್ಚಾ ಹೇ. ದೇಶದ್ರೋಹಿ ರಾಕೇಶ್ಗೆ ಹೇಳಿ ಧಿಕ್ಕಾರ. ದೇಶದ್ರೋಹಿ ರಾಕೇಶ್ಗೆ ಹೇಳಿ ಧಿಕ್ಕಾರ.
ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಗವಾಯಿ ಅವರ ಪೀಠದ ಮೇಲೆ ಶೂ ಎಸೆದಿರುವಂತ ಒಂದು ವಿಷಯನ ಇಟ್ಕೊಂಡು ಅದನ್ನ ಖಂಡಿಸಿ ಕೋಲಾರ ಜಿಲ್ಲಾ ಬಂದ್ ಕಾಲ್ ಕೊಟ್ಟಿದ್ದೀವಿ. ಅದು ಇವತ್ತು ಸ್ವಯಂ ಪ್ರೇರಿತ ಬಂದು ಇವತ್ತು ಜನ ಮಾಡ್ತಾ ಇದ್ದಾರೆ. ಜೊತೆಗೆ ಏನಿವತ್ತು ಪದೇ ಪದೇ ಈ ದೇಶದ ಸಂವಿಧಾನಕ್ಕೆ ಧಕ್ಕೆ ತರುವಂತ ಕೆಲಸ ಆಗ್ತಾ ಇದೆ. ಮತ್ತೆ ಪ್ರಜಾಪ್ರಭುತ್ವ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಒಂದು ರೀತಿಯಾದಂತ ಒಂದು ಹಕ್ಕಿದೆ. ಆ ಹಕ್ಕನ್ನ ಮೊಟಕುಗೊಳಿಸುವ ರೀತಿಯಲ್ಲಿ ಒಬ್ಬ ಚೀಫ್ ಜಸ್ಟಿಸ್ ಮೇಲೆ ಚಪ್ಪಲಿ ಇದು ಶೂ ಎಸೆಯುವಂತದ್ದು ಇದೆಯಲ್ಲ, ಇದು ಪರಮ ಅಪರಾಧ ಕೆಲಸ. ಒಬ್ಬ ನ್ಯಾಯವಾದಿ ಅವರು ಕಾನೂನು ತಿಳುವಳಿಕೆ ಇಲ್ಲದೆ ಇದ್ದವರಾಗಿದ್ದಿದ್ರೆ ಅದೊಂದು ರೀತಿಯಲ್ಲಿ ಆಗ್ತಾ ಇತ್ತು. ಕಾನೂನು ತಿಳುವಳಿಕೆ ಇರುವಂತ ಮನುಷ್ಯ ಇವತ್ತು ಈ ರೀತಿಯಾಗಿ ಮಾಡಿರುವಂತದನ್ನ ಯಾರೂ ಕ್ಷಮಿಸಲಾರದೆ ಇರುವಂತ ಕೆಲಸ ಆಗಿದೆ. ಅದರಿಂದ ಏನ್ ಇವತ್ತು ಆ ಕೃತ್ಯ ಮಾಡಿರುವಂತವ್ರನ್ನ ಕೂಡಲೇ ಕಾನೂನಿಗೆ ಒಳಪಡಿಸಿ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಬಂಧಿಸಬೇಕು. ಜೊತೆಗೆ ಅವ್ರನ್ನ ದೇಶದಿಂದ ಗಡಿಪಾರು ಮಾಡುವ ಕೆಲಸ ಆಗ್ಬೇಕು. ಯಾಕಂದ್ರೆ ಇಂತಹ ಜನ ಈ ದೇಶದಲ್ಲಿ ಇರೋದ್ರಿಂದ ದೇಶದ ಒಕ್ಕೂಟ ವ್ಯವಸ್ಥೆಗೂ ಸಹ ಮುಂದಿನ ದಿನಗಳಲ್ಲಿ ಒಂದು ಕಂಟಕ ಆಗ್ತದೆ. ಅದರಿಂದ ಅವ್ರ ಮೇಲೆ ಕೂಡಲೇ ಏನ್ ಕಾನೂನು ಕ್ರಮ ಆಗ್ಬೇಕು ಅನ್ನೋದು ಒತ್ತಾಯ ಮಾಡ್ತಾ ಇದ್ವಿ.
ಬಂದು ಜಿಲ್ಲಾದ್ಯಂತ.
ಹೌದು, ಇವತ್ತು ಕೋಲಾರ ಜಿಲ್ಲಾ ಬಂದ್ ಕಾಲ್ ಕೊಟ್ಟಿದೀವಿ. ಎಲ್ಲಾ ತಾಲೂಕುಗಳಲ್ಲೂ ಬಂದ್ ಆಗ್ತಾ ಇದೆ, ಸ್ವಯಂ ಪ್ರೇರಿತವಾದಂತ ಬಂದ್. ಯಾಕೆಂತಂದ್ರೆ ಇವತ್ತು ಪ್ರಜಾಪ್ರಭುತ್ವನ ಮತ್ತು ಸಂವಿಧಾನನ ಇಷ್ಟಪಡುವಂತವ್ರು ಮತ್ತೆ ಅದನ್ನು ಒಪ್ಕೊಂಡಿರುವಂತವ್ರು ಎಲ್ಲರೂ ಇವತ್ತು ಈ ಬಂದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಬಂದ್ ಯಶಸ್ವಿಯಾಗಿ ಆಗುತ್ತೆ. ಯಾಕೆಂತಂದ್ರೆ ಇವತ್ತು ಈ ಪ್ರಜಾಪ್ರಭುತ್ವ ಇರೋದ್ರಿಂದ ಮಾತ್ರ ಇವತ್ತು ನಾವು ಉಳಿದಿದ್ದೀವಿ. ನಾವು ಬೇರೆ ದೇಶ ಪಕ್ಕದಲ್ಲಿ ಇರುವಂತ ದೇಶಗಳೆಲ್ಲ ನೋಡ್ತಾ ಇದೀವಿ. ಪ್ರಜಾಪ್ರಭುತ್ವ ಇಲ್ಲದೆ ಇರುವಂತ ದೇಶಗಳು ಮತ್ತೆ ಸಂವಿಧಾನ ಇಲ್ಲದೆ ಇರುವಂತ ದೇಶಗಳು ಇವತ್ತು ಯಾವ ಪರಿಸ್ಥಿತಿಗೆ ಹೋಗಿದೆ ಅಂತ ನೋಡ್ತಾ ಇದೀವಿ. ಇವತ್ತು ಏನಾದ್ರೂ ನಮ್ಮ ದೇಶದಲ್ಲಿ ಅಚಾತುರ್ಯ ಆಗದೆ ಇರೋದಕ್ಕೆ ಕಾರಣನೇ ನಮ್ಮ ದೇಶದ ಸಂವಿಧಾನ. ಅದರಿಂದ ಅದನ್ನು ಉಳಿಸುವಂತ ಕೆಲಸ ನಾವೆಲ್ಲರೂ ಮಾಡ್ಬೇಕಾಗಿದೆ. ಅದರಿಂದ ಈ ಕೋಲಾರ ಜಿಲ್ಲಾ ಬಂದ್ ಯಶಸ್ವಿ ಆಗುತ್ತೆ. ಜೊತೆಗೆ ಇಲ್ಲಿನ ಜನನೂ ಸಹ ಸಂವಿಧಾನದ ಪರವಾಗಿರೋದ್ರಿಂದ ನಮಗೆ ಬಂದ್ ಯಶಸ್ವಿ ಆಗೋದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ.